ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಈ ಸಪ್ತಾಹ ಮಹೋತ್ಸವದ ಸಂದರ್ಭದಲ್ಲಿ ಎಲ್ಲ ರಾಯರ ಭಕ್ತರು ವಿಶೇಷವಾದ ಉತ್ಸಾಹದಿಂದ ಸಾಧನೆಯನ್ನು ಮಾಡಿಕೊಳ್ತಿದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಾದ ತಮ್ಮ ಅನುಭವಗಳನ್ನು ಕೂಡ ನಮ್ಮ ಮುಂದೆ ಹೇಳಿಕೊಳ್ತಾ ಇದ್ದಾರೆ. ಮುಖ್ಯವಾಗಿ ರಾಯರ ಸಂದರ್ಶನವನ್ನು ನಿತ್ಯವೂ ಹೇಗೆ ಮಾಡೋದು ಎಂಬ ಒಂದು ಉಪಾಯವನ್ನು ನಾವು ಈ ವೇದಿಕೆಯಲ್ಲಿ ತಿಳಿಸಿದಾಗ ಅನೇಕ ಭಕ್ತರು ಅದೇ ಮಾರ್ಗದಲ್ಲಿ ಸಾಗಿ ಅವರಿಗೆ ದಿವ್ಯ ಅನುಭೂತಿಗಳು ಕೂಡ ಉಂಟಾಗ್ತಾ ಇದೆ. ನೀವು ಕೂಡ ಇನ್ನೂ ಆ ಕೆಲಸವನ್ನು ಪ್ರಾರಂಭ ಮಾಡದೇ ಇದ್ದರೆ ನಿತ್ಯ ಒಂದು 10 ನಿಮಿಷಗಳ ಕಾಲ ಗುರುರಾಯರ ಜೊತೆ ಒಂದು ಸಂದರ್ಶನವನ್ನು, ಭೇಟಿ ಕಾರ್ಯಕ್ರಮವನ್ನು ಕೂಡ ನೀವು ಕೂಡ ಆಚರಣೆ ಮಾಡಿ. ಇದರಿಂದ ನಿಮ್ಮ ಅನೇಕ ಕಷ್ಟ ಕಾರ್ಪಣ್ಯಗಳಿಗೆ ನಿಮ್ಮಲ್ಲೇ ಉತ್ತರ ಸಿಗುತ್ತೆ. ನೀವು ನೂರಾರು ಮಂದಿ ಜ್ಯೋತಿಷಿಗಳ ಹತ್ರ ಅಥವಾ ಮಂತ್ರವನ್ನು ತಿಳಿದವರ ಹತ್ರ ಎಲ್ಲ ಓಡಾಡೋಕ್ಕಿಂತ ಮನೆಯಲ್ಲೇ ಕುಳಿತು ನಿಮ್ಮ ಅಂತರಂಗದಲ್ಲೇ ಇಳಿದು ಗುರುರಾಯರ ಬಳಿ ನೀವು ಮಾತನಾಡಿದಾಗ ನಿಮ್ಮ ಅನೇಕ ಕಷ್ಟ ಕಾರ್ಪಣ್ಯಗಳಿಗೆ ಉತ್ತರ ಸಿಗುತ್ತೆ. ನೀವು ಕೂಡ ಇದೇ ಮಾರ್ಗದಲ್ಲಿ ಮುಂದೆ ಸಾಗಿ ಹಾಗೂ ಅದಕ್ಕೋಸ್ಕರ ನೀವು ಮಾನಸಿಕವಾದ ಮಹಾಪ್ರಯತ್ನವನ್ನೇ ನೀವು ಮಾಡಬೇಕು. ಗುರುರಾಯರ ಈ ಸಪ್ತೋತ್ಸವದ ಸಂದರ್ಭದಲ್ಲಿ ಅನೇಕ ಭಕ್ತರಿಗೆ ಗುರುರಾಯರು ಬಹಳ ಬೇಗ ವರವನ್ನು ಕೂಡ ನೀಡಿದ್ದಾರೆ. ಮತ್ತು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೆ 1,000 ರೂಗಳ ದೇಣಿಗೆಯನ್ನು ಕೊಡುವ ರೂಪದಲ್ಲಿ ಪ್ರಸಾದವನ್ನು ಭಕ್ತರು ಮನೆ ಮನೆಗೆ ತಲುಪಿಸಿ ಮನೆ ಮನೆಗೆ ತರಿಸಿಕೊಳ್ತಾ ಇದ್ದಾರೆ. ನೀವು ಕೂಡ ಈ ಒಂದು ಒಳ್ಳೆಯ ಉತ್ತಮ ಕಾರ್ಯವನ್ನು ಮಾಡ್ಬೋದು, ದಾನವನ್ನು ಮಾಡ್ಬೋದು. ದೇವಸ್ಥಾನ ಕಟ್ಟಿಸುವಂತಹ ಒಂದು ಒಳ್ಳೆಯ ಕಾರ್ಯಕ್ಕೆ ನೀವು ಕೂಡ ಸಹಾಯವನ್ನು ಮಾಡ್ಬೋದು. ಹಾಗೂ ರಾಯರು ಪ್ರಸಾದದ ಮೂಲಕ ನಿಮ್ಮ ಮನೆಗೆ ಆಗಮಿಸ್ತಾರೆ. ನೀವು ಅದನ್ನು ಭಕ್ತಿ ಶ್ರದ್ಧೆಗಳಿಂದ ನೀವು ಕೂಡ ಸ್ವೀಕಾರ ಮಾಡಬಹುದು. ಗುರುರಾಯರ ನಾಮಲೇಖನವನ್ನು ಮಾಡುವುದರಿಂದ ಆ ಮಂತ್ರದಲ್ಲಿರುವಂತಹ ಶಕ್ತಿ ನಮಗೆ ಅದು ಭದ್ರ ಕವಚವಾಗಿರುತ್ತೆ. ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಪರಿಹಾರ ಮಾಡುತ್ತೆ. ನಿಮಗೆ ಒಂದು ಒಳ್ಳೆಯ ಸುಭಾಷಿತ ಮಾತನ್ನು ಇವತ್ತಿನ ದಿವಸ ಹೇಳಬೇಕಾಗಿದೆ. ಎಲ್ಲ ಪ್ರಾಣಿಗಳಿಗೆ ಬೇಕಾಗಿರುವಂಥದ್ದು 4. ಎಲ್ಲ ಪ್ರಾಣಿಗಳಿಗೂ ಬೇಕು ಇದು. ಈ 4ನ್ನು ಬಿಟ್ಟು ಇರಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಸಾಧ್ಯ ಇದೆ ಯಾರಿಗೆ ಅಂದರೆ ಯೋಗಿಗಳಿಗೆ, ದೇವರನ್ನು ಕಂಡವರಿಗೆ ಮಾತ್ರ ಅದು ಸಾಧ್ಯ. ಉಳಿದವರಿಗೆ ಯಾರಿಗೂ ಕೂಡ ಈ 4ನ್ನು ಬಿಟ್ಟು ಇರಲಿಕ್ಕೆ ಸಾಧ್ಯ ಇಲ್ಲ. ಅದು ಯಾವುದು ಅಂತಂದರೆ ಆಹಾರ, ನಿದ್ರೆ, ಭಯ ಮತ್ತು ಮೈಥುನ. ಈ 4ನ್ನು ಗೆಲ್ಲಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಒಂದು ಆಹಾರ, 4 ದಿವಸ ನಮಗೆ ಆಹಾರ ಇಲ್ಲ ಅಂದರೆ ಒಂದು ಹನಿ ನೀರಿಗೆ, ಒಂದು ಕಾಳು ಅನ್ನಕ್ಕೆ ನಾವು ಎಷ್ಟು ಹಪಹಪಿಸ್ತೀವಿ ಗೊತ್ತಿದೆ. ಹಾಗೆ 4 ದಿನ ನಿದ್ರೆ ಇಲ್ಲ ಅಂತಂದರೆ ನಮ್ಮ ಸ್ಥಿತಿ ಏನಾಗುತ್ತೆ? ನಿದ್ರೆ ಮಾಡಿದ್ರೆ ಸಾಕು ಅಂತ ಅನಿಸಿರುತ್ತೆ. ಮತ್ತು ಭಯ, ನಮ್ಮ ಪರಿರಕ್ಷಣೆ, ನಮ್ಮ ರಕ್ಷಣೆಗೋಸ್ಕರ ಭಯ. ಒಂದು ವೇಳೆ ಭಯವೇ ಇಲ್ಲ ಅಂದರೆ ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಆಗಲ್ಲ. ಆಪತ್ಕಾಲ ಬಂದಾಗಲೂ ಭಯ ಆಗದೇ ಇದ್ದರೆ ಅವಾಗ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದೇ ಅಸಾಧ್ಯ ಆಗಿಬಿಡುತ್ತೆ. ಮತ್ತೊಂದು ಮೈಥುನ, ಸ್ತ್ರೀ ಪುರುಷರ ಸಮಾಗಮ. ಈ 4ನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಸಮಾನ, ಪ್ರಾಣಿಗಳಿಗೂ ಇದೆ, ಮನುಷ್ಯರಿಗೂ ಇದೆ, ಏನೂ ವ್ಯತ್ಯಾಸ ಇಲ್ಲ.
ಆಹಾರ ನಿದ್ರಾ ಭಯಮೈಥುನಂಚ ಸಮಾನಮೇತತ್ ಪಶುಭಿರ್ನರಾಣಾಂ. ಸಮಾನಮೇತತ್, ಎಲ್ಲ ಪ್ರಾಣಿಗಳಿಗೂ ಇದು ಸಮಾನ. ಮನುಷ್ಯರಿಗೂ ಇಷ್ಟೇ ಇದ್ದು ಬಿಟ್ರೆ ಏನು ವೈಶಿಷ್ಟ್ಯ? ಪ್ರಾಣಿಗಳಿಗಿಂತ ಮನುಷ್ಯರಲ್ಲಿ ಹೆಚ್ಚುಗಾರಿಕೆ ಏನು ಬರಲಿಕ್ಕೆ ಸಾಧ್ಯ? ಧರ್ಮೋ ಹಿತೇಷಾಂ ಅಧಿಕೋ ವಿಶೇಷ. ಆದರೆ ಮನುಷ್ಯರಲ್ಲಿ ಒಂದು ಹೆಚ್ಚಿನ ಗುಣ ಬರುವಂತಹ ಅವಕಾಶ ಇದೆ, ಪ್ರಾಣಿಗಳಿಗೆ ಅದು ಅವಕಾಶನೇ ಇಲ್ಲ. ಪ್ರಾಣಿಗಳು ಅದನ್ನು ತಂದ್ಕೊಳ್ಬೇಕು ಅಂದ್ರೂ ಆಗಲ್ಲ ಅವಕ್ಕೆ. ಅದು ಯಾವುದು ಅಂತಂದರೆ ಧರ್ಮ. ಧರ್ಮೋ ಹಿತೇಷಾಂ ಅಧಿಕೋ ವಿಶೇಷ ಧರ್ಮೇಣ ಹೀನಾ ಪಶುಭಿಃ ಸಮಾನಾಃ. ಇಂತಹ ಧರ್ಮವನ್ನು ಯಾರು ಪರಿತ್ಯಾಗ ಮಾಡ್ತಾರೆ ಪಶುಗಳಿಗೆ ಸಮಾನ ಅಂತ ಹೇಳುತ್ತೆ ಈ ಸುಭಾಷಿತ. ಸಾಧಕರೇ, ಇದರ ಅರ್ಥ ಏನು ಅಂತಂದ್ರೆ, ಧರ್ಮ ಶಬ್ದಕ್ಕೆ ಅದೇನೋ ಒಂದು ಮಡಿವಂತಿಕೆಯಾದ ಒಂದು ಆಚರಣೆ ಅಂತ ಅನ್ಕೊಳ್ಬೇಡಿ. ಧಾರಣಾ ಧರ್ಮ ಮಿತ್ಯಾಹು, ಯಾವುದು ನಮ್ಮ ಜೀವನವನ್ನು ಎತ್ತಿ ಹಿಡಿಯುತ್ತೋ, ಎಲ್ಲ ಪ್ರಾಣಿಗಳಿಗಿಂತ ಒಂದು ವೈಶಿಷ್ಟ್ಯವನ್ನು ತೋರಿಸುತ್ತೋ, ಅಥವಾ ಉಳಿದ ಒಂದು ಬಂಧು ಬಾಂಧವರ ಮಧ್ಯದಲ್ಲಿ ನಮ್ಮನ್ನ ಒಂದು ಗೌರವಿಸುತ್ತೋ, ವೈಶಿಷ್ಟ್ಯವನ್ನು ತೋರಿಸುತ್ತೆ, ಅದುವೇ ಧರ್ಮ. ಆ ಧರ್ಮ ಅಂತಂದರೆ ನಮ್ಮ ಜೀವನವನ್ನು ಎತ್ತಿ ಹಿಡಿಯುವಂಥದ್ದು ಯಾವುದು? ತತ್ವಜ್ಞಾನ, ಜ್ಞಾನ. ಅದರ ಕಡೆಗೆ ನಮ್ಮ ಗಮನ ಬೇಕು. ಅದರಂತೆ ಒಳ್ಳೆ ಭಕ್ತಿ, ಗೌರವ ಭಾವ ಮತ್ತು ಈ ವಿಷಯ ಪದಾರ್ಥಗಳಲ್ಲಿ ಅಲಂಬುದ್ಧಿ, ಇದುವೇ ಧರ್ಮ ಅಂತ ಕರೆಸಿಕೊಳ್ಳುತ್ತೆ. ಇಂತಹ ಧರ್ಮದ ಕಡೆ ನಮ್ಮ ಮನಸ್ಸು ಬರಬೇಕು. ಸದ್ಯಕ್ಕೆ ನಮಗೆ ಧರ್ಮ ಅಂದರೆ ಗುರುರಾಯರೇ ಧರ್ಮ. ಯಾಕೆಂದರೆ ನಮ್ಮ ಜೀವನವನ್ನು ಎತ್ತಿ ಹಿಡಿಯುವಂಥವರು ಗುರುರಾಯರು. ಆದ್ದರಿಂದ ಇದು ಧರ್ಮ ಅಂತ ನಾವು ಇಲ್ಲಿ ಅಂದುಕೊಳ್ಬೇಕು. ಆಹಾರ, ನಿದ್ರೆ, ಭಯ, ಮೈಥುನ ಇಷ್ಟರಲ್ಲೇ ನಮ್ಮ ಜೀವನ ಕಳೆದು ಹೋಗ್ತಾ ಇದೆ, ಜೀವನವೇ ಹಾಳಾಗಿ ಹೋಗಿದೆ. ಇದನ್ನು ಬಿಟ್ಟು ನಾವು ಧರ್ಮವನ್ನು ಆಶ್ರಯಿಸಬೇಕು. ಅಂದರೆ ಜ್ಞಾನದ ಕಡೆ ನಾವು ಧಾವಿಸಬೇಕು. ಆಗ ನಮ್ಮಲ್ಲಿ ಒಂದು ವೈಶಿಷ್ಟ್ಯ ಅನ್ನುವಂಥದ್ದು ಇರುತ್ತೆ. ಹಾಗೂ ದೇವತೆಗಳು, ಭಗವಂತ, ಗುರುಗಳೆಲ್ಲರೂ ಕೂಡ ನಮ್ಮ ಜೊತೆ ನಿರಂತರ ಸಂಪರ್ಕದಲ್ಲಿದ್ದು ನಮ್ಮನ್ನು ಅನುಗ್ರಹ ಮಾಡ್ತಾರೆ. ಇದು ಒಂದು ಒಳ್ಳೆಯ ಒಂದು ಮಾತು. ಇದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಧರ್ಮ ಅಂತಂದರೆ ಏನು? ನಿತ್ಯವಾಗಿ ನಾವು ಒಳ್ಳೆಯ ಕೆಲಸವನ್ನೇ ಮಾಡುವಂಥದ್ದು, ಕೆಟ್ಟ ಕೆಲಸದ ಕಡೆ ಗಮನ ಬರಬಾರ್ದು, ಒಳ್ಳೆಯ ಕೆಲಸವನ್ನೇ ಮಾಡಬೇಕು. ಆದ್ದರಿಂದ ನಾವು ಧರ್ಮಶೀಲರಾಗಬೇಕು. ಕಲಿಯುಗದಲ್ಲಿ ತುಂಬ ಶ್ರೇಷ್ಠವಾದ ಧರ್ಮ ಅಂತಂದರೆ ಅದು ಭಕ್ತಿ, ಜ್ಞಾನ ಜೊತೆಯಲ್ಲಿ ನಾಮಸ್ಮರಣೆ ಅಂತ ಹೇಳಿದ್ದಾರೆ. ಯಾಕೆಂದರೆ ಭಕ್ತಿ ತುಂಬ ಹೊತ್ತು ಉಳಿಯಲ್ಲ ಮನಸ್ಸಿನಲ್ಲಿ, ಜ್ಞಾನ ಸಂಪಾದನೆಯು ಕೂಡ ಬಹಳ ಕಷ್ಟ. ಅದಕ್ಕೋಸ್ಕರ ಕಲವು ನಾಮಸಂಕೀರ್ತನಂ ಅಂತ ಭಗವಂತನ ನಾಮ ಸಂಕೀರ್ತನೆಯನ್ನು ನಿರಂತರವಾಗಿ ನಾವು ಮಾಡ್ತಾ ಇರಬೇಕು. ಅದಕ್ಕೋಸ್ಕರ ಶ್ರೀರಾಘವೇಂದ್ರ ಎಂಬ ನಾಮ ಮಂತ್ರವನ್ನು ನೀವು ನಿರಂತರ ಬರಿತಾ ಇದ್ದರೆ ಯಾವಾಗಲೂ ಧರ್ಮ ರಕ್ಷಣೆ ನಿಮ್ಮ ಮನೆಯಲ್ಲಿ ಇರುತ್ತೆ. ಧರ್ಮಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನಮ್ಮ ಮನೆಯಲ್ಲಿ ಇರುತ್ತೆ. ಆದ್ದರಿಂದ ನಮಗೆ ಮಾತ್ರವಲ್ಲದೆ ನಮ್ಮ ಸುತ್ತಮುತ್ತ ಇರೋರು ಎಲ್ಲರಿಗೂ ಕೂಡ ಇದರಿಂದ ಶ್ರೇಯಸ್ಸಾಗುತ್ತೆ. ಈ ದೃಷ್ಟಿಯಿಂದ ಧಾರಣಾ ಧರ್ಮಮಿತ್ಯಾಹುಹು, ಧರ್ಮವೇ ನಮ್ಮ ಜೀವನದಲ್ಲಿ ಪರಮ ಶ್ರೇಯಸ್ಕರವಾಗಿದೆ. ಇಂತಹ ಒಂದು ವಿಚಾರದಲ್ಲಿ ನಾವು ಸಾಗಿದಾಗ ಒಬ್ಬ ವ್ಯಕ್ತಿಯನ್ನು ನಾನು ಇವತ್ತಿನ ದಿವಸ ಇಲ್ಲಿ ಪರಿಚಯ ಮಾಡಿಸ್ತಾ ಇದ್ದೀನಿ. ಗುಲ್ಬರ್ಗ ಜಿಲ್ಲೆಯಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ಯಾಮಲಾ ಬೆಳಗಾಲ್ ಇವರು ನಾಮಲೇಖನವನ್ನು ಮಾಡುವ ಮೂಲಕ ತಮ್ಮ ಮನೆಯಲ್ಲಿ ಧರ್ಮವನ್ನು ಪರಿರಕ್ಷಣೆ ಮಾಡಿದ್ದಾರೆ. ಇದರಿಂದ ಅವರ ಕುಟುಂಬಕ್ಕೆ ಬಹಳ ಶ್ರೇಯಸ್ಸಾಗಿದೆ, ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದಾಗಿದೆ. ಇವರು ಸ್ವತಃ ಧರ್ಮವನ್ನು ಆಚರಣೆ ಮಾಡುವುದು ಅಷ್ಟೇ ಅಲ್ಲದೇ ತಮ್ಮ ಪರಿಚಿತರು ಎಲ್ಲರಿಂದಲೂ ಕೂಡ ನಾಮಲೇಖನವನ್ನು ಇವರು ಮಾಡಿಸಿದ್ದಾರೆ. ಇದು ತುಂಬ ವಿಶೇಷ. ಇದು ನಾವು ಮಾತ್ರ ಮಾಡೋದಲ್ಲದೇ ನಮ್ಮ ಕಡೆಯವರಿಂದ ಧರ್ಮ ಮಾಡಿಸುವಂಥದ್ದು ತುಂಬ ವಿಶೇಷ. ಹೀಗೆ ಶ್ಯಾಮಲಾ ಬೆಳಗಾಲ್ ಇವರು ತುಂಬ ವಿಶೇಷವಾಗಿ ರಾಯರ ಕೃಪೆಗೆ ಭಾಜನರಾಗಿದ್ದಾರೆ. ಈಗ ಅವರ ಮಾತುಗಳನ್ನು ಕೇಳೋಣ ಬನ್ನಿ.
ನನ್ನ ಏನು ಪುಸ್ತಕ 108 ನಾಮಲೇಖನ ಪುಸ್ತಕಗಳನ್ನು ಬರೆಯುವುದಕ್ಕೆ ಸಹಾಯ ಮತ್ತು ಸಹಕಾರ ಮಾಡಿರ್ತಕ್ಕಂಥ ನಮ್ಮ ಯಜಮಾನರಿಗೆ ಮತ್ತು ನನ್ನ ಮಗನಿಗೆ ನನ್ನ ಧನ್ಯವಾದಗಳನ್ನು. ಒಳ್ಳೆಯದನ್ನು ಮಾಡಿದ್ದಾರೆ. ನನ್ನ ಮಗನಿಗೆ ಆರೋಗ್ಯಕ್ಕಾಗಿ ಮತ್ತು ವಿದ್ಯಾಭ್ಯಾಸಕ್ಕಾಗಿ ಬರೆದಿದ್ದೆ. ಅವನಿಗೆ ಈಗ ಸ್ವಲ್ಪ ಹಠ ಕಡಿಮೆ ಆಗಿದೆ, ಚೆನ್ನಾಗಿ ಓದ್ತಾನೆ, ಬರೀತಾನೆ. ಆಯಿತು. ರಾಯರು ಪುಸ್ತಕ ಬರೆಯುವಾಗ ನಾನು ದೇವರ ನಾಮಗಳನ್ನು, ಆಚಾರ್ಯರ ಪ್ರವಚನಗಳನ್ನು, Parimala Grantha ಚಿಂತನೆಯನ್ನು ಹಾಡು ಕೇಳ್ತಾ ಬರೀತಾ ಇದ್ದೆ. ನನಗೆ ರಾಯರು ಬರೆಯುವಾಗೆ, ರಾಯರು ಅಂದ್ರೇ ಒಂದು ವೈಬ್ರೇಷನ್. ಇಷ್ಟೆಲ್ಲ ನನಗೆ ಅನುಗ್ರಹ ಮಾಡೋದಕ್ಕೆ, ಇಷ್ಟೆಲ್ಲ ನಾನು ನಿಮ್ಮ ಹತ್ರ ಅನುಭವಗಳನ್ನು ಹಂಚ್ಕೊಳ್ಳೋದಕ್ಕೆ ತುಂಬ ಸಂತೋಷ ಆಯಿತು.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ಯಾಮಲಾ ಬೆಳಗಾಲ್ ಇವರು ವಿಶೇಷವಾಗಿ ರಾಯರ ಸೇವೆಯನ್ನು ಮಾಡಿದ್ದಾರೆ. 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮ ಮಂತ್ರವನ್ನು ಬರೆದಿದ್ದಾರೆ. ಇದರಿಂದ ಇವರಿಗೆ ರಾಯರ ವಿಶೇಷ ಅನುಗ್ರಹ ಉಂಟಾಗಿದೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಇವರಿಗೆ ನಾವು ಪ್ರಶಸ್ತಿಯನ್ನು ಇವತ್ತಿನ ದಿವಸ ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ, ಇತೋಪ್ಯತಿಶಯವಾಗಿ ಇವರಿಂದ ಧರ್ಮವು ಅನುಷ್ಠಿತವಾಗಲಿ ಎಂಬುದಾಗಿ ಪ್ರಾರ್ಥಿಸ್ತಾ, ನೀವು ಕೂಡ ನಾಮ ಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳಿ. ಈ ಸಪ್ತೋತ್ಸವದ ಸಂದರ್ಭದಲ್ಲಿ ದೃಢವಾದ ಸಂಕಲ್ಪವನ್ನು ಮಾಡಿ ಆ ನಾಮಲೇಖನ ಯಜ್ಞದ ಮೂಲಕ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಪರಿಹಾರ ಮಾಡಿಕೊಳ್ಳಿ. ಅದಕ್ಕಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.